ಗಾಂಧಿ ಕುಟುಂಬಕ್ಕೆ ಭಾರೀ ಸಂಕಷ್ಟ. NationalHerald ಕೇಸ್ನಲ್ಲಿ ED ಚಾರ್ಜ್ ಶೀಟ್, ಜೈಲಿಗೆ ಹೋಗ್ತಾರಾ ರಾಹುಲ್, ಸೋನಿಯಾ? ನಮಸ್ಕಾರ ಸ್ನೇಹಿತರೆ, ಗಾಂಧಿ ಕುಟುಂಬದ ವಿರುದ್ಧ ಬಂದಿರೋ NationalHerald ಕೇಸ್ನಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ಕೋರ್ಟ್ಗೆ ED ಚಾರ್ಜ್ ಶೀಟ್ ಸಲ್ಲಿಸಿದೆ. ಆರೋಪ ಪಟ್ಟಿಯಲ್ಲಿ ವಿಪಕ್ಷ ನಾಯಕ RahulGandhi ಮತ್ತು ಅವರ ತಾಯಿ SoniaGandhi ಅವರನ್ನ ಆರೋಪಿಗಳು ಅಂತ ಹೆಸರಿಸಿದೆ. ನಾಲ್ಕು ದಿನಗಳ ಹಿಂದಷ್ಟೇ ಇದೇ ಪ್ರಕರಣದಲ್ಲಿ ED ಗಾಂಧಿ ಪರಿವಾರಕ್ಕೆ ಸೇರಿದ ಏಳ್ನೂರು ಕೋಟಿ ರೂಪಾಯಿ ಆಸ್ತಿಯನ್ನ ಜಪ್ತಿ ಮಾಡಿತ್ತು. ಅದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಒಂದು ವೇಳೆ ಆರೋಪ ಸಾಬೀತಾದರೆ ರಾಹುಲ್ ಮತ್ತು ಸೋನಿಯಾ ಏಳು ವರ್ಷಗಳವರೆಗೂ ಜೈಲಿಗೆ ಹೋಗಬೇಕಾಗತ್ತೆ ಅಂತ ಹೇಳಲಾಗಿದೆ. ಹೀಗಾಗಿ ದೇಶದ ರಾಜಕಾರಣದಲ್ಲಿ ಭಾರಿ ಕೋಲಾಹಲಕ್ಕೆ ಕಾರಣ ಆಗ್ತಾ ಇದೆ. ಹಾಗಿದ್ರೆ ಏನಿದು NationalHerald ಕೇಸ್? ಈ ಕೇಸ್ನ ಹಸ್ತಪಡೆಯನ್ನ ಹೆಬ್ಬಾವಿನಂತೆ ಸುತ್ತುವರಿತಿರೋದು ಯಾಕೆ? ಇದರಲ್ಲಿ ಗಾಂಧಿ ಕುಟುಂಬದ ಮೇಲಿರೋ ಸೀರಿಯಸ್ ಆರೋಪಗಳೇನು? ಇದಕ್ಕೆ ರಾಹುಲ್, ಸೋನಿಯಾ ಉತ್ತರ ಏನು? ಈಗ ED ಚಾರ್ಜ್ ಶೀಟ್ನಲ್ಲಿ ಏನೇನು ಆರೋಪಗಳನ್ನ ಮೆನ್ಷನ್ ಮಾಡ್ತಾ ಹೋಗಿದೆ, ಎಲ್ಲವನ್ನ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು ಪ್ರಕರಣ ಸ್ನೇಹಿತರೆ? ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಅಸೋಸಿಯೇಟೆಡ್ ಜರ್ನಲ್ ಅನ್ನೋ AJL ಅನ್ನೋ ಸಂಸ್ಥೆಗೆ ಸುಮಾರು ಎರಡು ಸಾವಿರ ಕೋಟಿಗೂ ಅಧಿಕ ಬೆಲೆ ಬಾಳೋ ಆಸ್ತಿ ಇತ್ತು. ಆ ಸಂಸ್ಥೆಯ ಆಸ್ತಿಯನ್ನ ಅನೈತಿಕವಾಗಿ ಕಬಳಿಸಿದ ಆರೋಪ ಇರೋ ಕೇಸಿದು. Congress ನಾಯಕಿ SoniaGandhi ಮತ್ತು ಅವರ ಪುತ್ರ RahulGandhi ಮೇಲೆ ನೇರ ಆರೋಪ. ಕೇವಲ ಈ ಗಾಂಧಿ ಕುಟುಂಬದ ಪ್ರಮುಖರಷ್ಟೇ ಅಲ್ಲ, ಗಾಂಧಿ ಕುಟುಂಬದ ಅತ್ಯಾಪ್ತರು ಸ್ಯಾಮ್ ಪಿತ್ರಡ, ಮೋತಿಲಾಲ್ ವೋರಾ, ಆಸ್ಕರ್ ಫರ್ನಾಂಡಿಸ್, ಸುಮನ್ ದುಬೆ ಮೇಲೂ ಕೂಡ ಅಕ್ರಮ ಕಬಳಿಕೆ ಆರೋಪ ಇದೆ. ಇವ್ರ ಮೇಲೂ ಕೂಡ ಈಗ ಚಾರ್ಜ್ ಶೀಟ್ ಆಗಿದೆ. BJP ಯ ಮಾಜಿ ಸಂಸದ SubramanianSwamy ಈ ಕೇಸ್ನ ಹಾಕಿ ನಡೆಸ್ತಾ ಇದ್ದಾರೆ. ಹಾಗಿದ್ರೆ ಏನ್ ಆಸ್ತಿ ಹೇಗೆ ಕಬಳಿಸಿದ್ರು ಅಂತ ನೋಡ್ತಾ ಹೋಗೋದಾದ್ರೆ, ತಾತನ ಪತ್ರಿಕೆ ಮೊಮ್ಮಗನಿಗೆ ಕಂಟಕ. ಇಡೀ ಪ್ರಕರಣದ ಮುಖ್ಯ ವಸ್ತು ಅಂದ್ರೆ NationalHerald. NationalHerald ಅನ್ನೋದು ಸ್ವತಂತ್ರ ಪೂರ್ವದ ಇಂಗ್ಲಿಷ್ ದಿನಪತ್ರಿಕೆ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಈ ಪತ್ರಿಕೆಯನ್ನ ಸ್ಥಾಪಿಸಿದ್ರು. A J L Associated Journals Limited ಅನ್ನೋ ನಾನ್ ಪ್ರಾಫಿಟ್ ಸಂಸ್ಥೆ ಮೂಲಕ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ನಾನ್ ಪ್ರಾಫಿಟ್ ಸಂಸ್ಥೆ ಮೂಲಕ NationalHerald ಅನ್ನ ಪಬ್ಲಿಷ್ ಮಾಡ್ತಾ ಇದ್ರು. ಈ AJL ಕೂಡ ಈ ಕೇಸ್ನಲ್ಲಿ ತುಂಬಾ ಇಂಪಾರ್ಟೆಂಟ್ ಹೆಸರು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲೇ ಸ್ಥಾಪನೆಯಾಗಿದ್ದ AJL ಅಲ್ಲಿ ನೆಹರು ಅವರಷ್ಟೇ ಅಲ್ಲದೆ ಸುಮಾರು ಐದು ಸಾವಿರ ಜನ ಸ್ವಾತಂತ್ರ್ಯ ಹೋರಾಟಗಾರರು ಷೇರುದಾರರಾಗಿದ್ರು. ನಾನ್ ಪ್ರಾಫಿಟ್ ಸಂಸ್ಥೆ, ಅದರಲ್ಲಿ ನೆಹರು ಸೇರಿದಂತೆ ಒಟ್ಟು ಐದು ಸಾವಿರ ಸ್ವಾತಂತ್ರ್ಯ ಹೋರಾಟಗಾರರು ಶೇರ್ ಹೋಲ್ಡರ್ಸ್ ಆಗಿದ್ರು. ನೂರು ರೂಪಾಯಿಗೆ ಒಂದರಂತೆ ಎರಡು ಸಾವಿರ ಷೇರು, ಹತ್ತು ರೂಪಾಯಿಗೆ ಒಂದರಂತೆ ಮೂರು ಸಾವಿರ ಷೇರು, ಒಟ್ಟು ಐದು ಲಕ್ಷ ರೂಪಾಯಿ ಬಂಡವಾಳದಲ್ಲಿ AJL ಶುರುವಾಗಿತ್ತು. NationalHerald ಜೊತೆಗೆ ಹಿಂದಿಯಲ್ಲಿ ನವಜೀವನ್, ಉರ್ದುನಲ್ಲಿ ಕ್ವಾಮಿ ಆವಾಜ್ ಅನ್ನೋ ಪತ್ರಿಕೆಗಳನ್ನು ಕೂಡ ಪಬ್ಲಿಷ್ ಮಾಡ್ತಾ ಇತ್ತು. ಸ್ವಾತಂತ್ರ್ಯ ಹೋರಾಟದ ಮುಖವಾಣಿಯಾಗಿ ಈ ಪತ್ರಿಕೆಗಳು ಇಂಡಿಪೆಂಡೆನ್ಸ್ ಬರೋ ತನಕ ಕೆಲಸ ಮಾಡ್ತಾ ಇದ್ವು. ಹೀಗಾಗಿ ಕ್ವಿಟ್ ಇಂಡಿಯಾ ಚಳುವಳಿಯ ಟೈಮ್ನಲ್ಲಿ ಬ್ರಿಟಿಷ್ ಸರ್ಕಾರ ನ್ಯಾಷನಲ್ ಹೆರಾಲ್ಡ್ನ ಬ್ಯಾನ್ ಕೂಡ ಮಾಡಿತ್ತು. ಆದರೆ ಸ್ವಾತಂತ್ರ್ಯ ನಂತರ ಮತ್ತೆ ಪತ್ರಿಕೆ ಕಂಟಿನ್ಯೂ ಆಗಿತ್ತು. ನೆಹರು ಅವರ ಅಳಿಯ, ಇಂದಿರಾ ಗಾಂಧಿಯವರ ಪತಿ ಫಿರೋಜ್ ಗಾಂಧಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ನ್ಯಾಷನಲ್ ಹೆರಾಲ್ಡ್ನ ನೋಡ್ಕೊಳ್ತಾ ಇದ್ರು. ಆಗ ಪ್ರಧಾನಿ ನೆಹರು ಯಾವುದಾದ್ರೂ ವಿಚಾರದ ಬಗ್ಗೆ ತಮ್ಮ ಒಪಿನಿಯನ್ ಹೇಳಬೇಕು ಅಂದ್ರೂ ಕೂಡ ನ್ಯಾಷನಲ್ ಹೆರಾಲ್ಡ್ನಲ್ಲಿ ಒಪೆಡ್ ಲೇಖನವನ್ನು ಬರಿತಾ ಇದ್ರು. ಆದರೆ ಇಂಥ ಪತ್ರಿಕೆ ಕಾಲಾನಂತರ ಅವನತಿ ಹೊಂದೋಕೆ ಶುರುವಾಯಿತು. ಅಗತ್ಯಕ್ಕಿಂತ ಹೆಚ್ಚಿನ ಉದ್ಯೋಗಿಗಳಿಂದ ಭಾರ ಆಗ್ತಾ ಇತ್ತು. ಪತ್ರಿಕೆಯ ಮಾರಾಟ ಕೂಡ ಕುಸಿದು ಹೋಯಿತು. ಎರಡ್ ಸಾವಿರದ ಎಂಟು ಅನ್ನೋ ಹೊತ್ತಿಗೆ ಆರ್ಥಿಕವಾಗಿ ದಿವಾಳಿ ಆಯಿತು. ಆಲ್ಮೋಸ್ಟ್ ಬಂದಾಯಿತು. ಪ್ರಿಂಟಿಂಗ್ ಕೂಡ ನಡೀತಾ ಇರಲಿಲ್ಲ. Congress ರಿವೈವಲ್ ಯತ್ನ. ಪತ್ರಿಕೆಗೆ ಪಕ್ಷದಿಂದ ತೊಂಬತ್ತು ಕೋಟಿ ರೂಪಾಯಿ ಸಾಲ. NationalHerald ಮುಳುಗ್ ಹೋಗ್ತಿದೆ ಅಂತ ಗೊತ್ತಾದ ತಕ್ಷಣ Congress ಪಕ್ಷ ನ್ಯಾಷನಲ್ ಹೆರಾಲ್ಡ್ನ ರಿವೈವ್ ಮಾಡೋಕೆ ಡಿಸೈಡ್ ಮಾಡ್ತು. ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಪತ್ರಿಕೆ, ದೇಶದ ಮೊದಲ ಪ್ರಧಾನಿಯ ಕನಸಿನ ಪತ್ರಿಕೆ. ಹೀಗಾಗಿ ನ್ಯಾಷನಲ್ ಹೆರಾಲ್ಡ್ನ ರಿವೈವ್ ಮಾಡಬೇಕು ನಾವು ಅಂತ Congress ಪಾರ್ಟಿ ಪ್ಲಾನ್ ಮಾಡ್ತು. ಆದರೆ ರಿವೈವ್ ಮಾಡೋಕೆ ದುಡ್ಡು ಬೇಕಲ್ಲ. ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಇರೋ ಪತ್ರಿಕೆ, ಆದರೆ ಕೆಲಸ ಮಾಡದೇ ಇರೋ ಪತ್ರಿಕೆ. ದೇಶವ್ಯಾಪಿ ಮತ್ತೆ ಪ್ರಕಟ ಆಗಬೇಕು, ಪ್ರಿಂಟ್ ಆಗಬೇಕು ಅಂದರೆ ದುಡ್ಡು ಬೇಕಲ್ಲ, ಲಿಕ್ವಿಡ್ ಕ್ಯಾಶ್ ಬೇಕಲ್ಲ. ಸಾವಿರಾರು ಕೋಟಿ ಆಸ್ತಿ ಇದ್ರೆ ಏನು, ಲಿಕ್ವಿಡ್ ಕ್ಯಾಶ್ ಬೇಕಲ್ಲ. ಹೀಗಾಗಿ ಆ ಸಂಸ್ಥೆ ಮೂಲಕ ಆಸ್ತಿ ಅಡ ಇಟ್ಟು ಲೋನ್ ಮಾಡಿಸೋದು, ಆ ರೀತಿ ಮಾಡೋದ್ರ ಬದಲಾಗಿ Congress ಪಕ್ಷ ತಾನೇ ದುಡ್ಡು ಕೊಟ್ಟು ಸಾಲ ಕೊಟ್ಟು ಅದಕ್ಕೆ ದುಡ್ಡು ಹಾಕೋಕೆ ಮುಂದಾಯಿತು. Congress party interest free loan ಕೊಡ್ತೀವಿ ಅಂತ ಹೇಳ್ತು. ರಾಜಕೀಯ ಪಕ್ಷವಾಗಿರೋ Congress ಪತ್ರಿಕೆಗೆ ಸಾಲ ಕೊಡ್ತೀನಿ ಅಂತ ಹೇಳಿದ್ದಿದ್ದು. ಎರಡು ಸಾವಿರದ ಹತ್ತರವರೆಗೆ ತೊಂಬತ್ತು ಕೋಟಿ ರೂಪಾಯಿ ಬಡ್ಡಿ ರಹಿತ ಸಾಲ ಕೊಡ್ತು. ಇಲ್ಲಿ ಪತ್ರಿಕೆಗೆ ಅಂದ್ರೆ ಅದರ ಪ್ರಕಾಶಕ ಸಂಸ್ಥೆ AJL ಸಂಸ್ಥೆಗೆ ತೊಂಬತ್ತು ಕೋಟಿ ರೂಪಾಯಿ ಲೋನ್. ಆದರೆ ಸಾಲ ಕೊಟ್ಟ ನಂತರ ಕೂಡ ಪತ್ರಿಕೆ ಉದ್ಧಾರ ಆಗಲಿಲ್ಲ, ಮಾರಾಟ ಏಳಲಿಲ್ಲ, NationalHerald ರಿವೈವ್ ಆಗಲಿಲ್ಲ. ಅದರ ಪರಿಣಾಮ ಎ ಜೆ ಎಲ್ಗೆ Congress ಪಾರ್ಟಿ ಕೊಟ್ಟಿದ್ದ ಸಾಲ ತೀರಿಸೋಕೆ ಆಗಲಿಲ್ಲ. ಆಗ ಸಾಲ ವಾಪಸ್ ತಗೊಳ್ಳೋಕೆ Congress ಒಂದು ಮಾಸ್ಟರ್ ಪ್ಲಾನ್ ಮಾಡ್ತು. ಅಲ್ಲಿಂದಲೇ ಈ ಹಗರಣದ ಹೊಗೆ ಭಗ್ ಅಂತ ಹತ್ಕೊಳ್ಳೋದು. ಗಾಂಧಿ ಕುಟುಂಬಕ್ಕೆ ದಿನಪತ್ರಿಕೆ, ಸಾವಿರಾರು ಕೋಟಿ ಆಸ್ತಿ ಕಬಳಿಕೆ. ಸ್ನೇಹಿತರೆ, ಯಾವಾಗ ಎ ಜೆ ಎಲ್ನಿಂದ ಸಾಲ ಬರಲ್ಲ ಅಂತ ಗೊತ್ತಾಯ್ತೋ Congress ಪಕ್ಷ ಆಗ ಈ ಸಾಲ ವಸೂಲಾತಿಯನ್ನ YoungIndian ಅನ್ನೋ ಸಂಸ್ಥೆಗೆ ವಹಿಸ್ತು. YoungIndian ಸಂಸ್ಥೆ ಯಾವುದು? ಗಾಂಧಿ ಕುಟುಂಬದ ಖಾಸಗಿ ಕಂಪನಿ. ಎರಡ್ ಸಾವಿರದ ಹತ್ತರಲ್ಲಿ ರಿಜಿಸ್ಟರ್ ಆದ ಈ ಕಂಪನಿಯಲ್ಲಿ SoniaGandhi ಮತ್ತು RahulGandhi ಜಂಟಿಯಾಗಿ ಎಪ್ಪತ್ತಾರು ಪರ್ಸೆಂಟ್ ಶೇರ್ ಅನ್ನ ಹೊಂದಿದ್ರು. ಉಳಿದ ಇಪ್ಪತ್ನಾಲ್ಕು ಪರ್ಸೆಂಟ್ ಈ ಫ್ಯಾಮಿಲಿಯ ನಂಬಿಕಸ್ಥರಾದ ಮೋತಿಲಾಲ್ ವೋರಾ ಮತ್ತು ಆಸ್ಕರ್ ಫರ್ನಾಂಡಿಸ್ ತಲಾ ಹನ್ನೆರಡು ಹನ್ನೆರಡು ಪರ್ಸೆಂಟ್ ಶೇರ್ ಹೊಂದಿದ್ರು. ಸೊ ಇಂಥ ಸಂಸ್ಥೆಗೆ Congress AJL ಸಾಲ ವಾಪಸ್ ಪಡ್ಕೊಳ್ಳಿ ಅಂತ ಹೇಳ್ತು. ಆದ್ರೆ AJL ನಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ ಅಂತ ತನ್ನೆಲ್ಲ ಷೇರುಗಳನ್ನ YoungIndian ಸಂಸ್ಥೆಗೆ ಕೊಟ್ಟುಬಿಡ್ತು. AJL ಹತ್ರ ಆಗ ಒಂಬತ್ತು ಕೋಟಿ ಷೇರುಗಳಿದ್ವು. ಅಷ್ಟನ್ನು ಯಂಗ್ ಇಂಡಿಯನ್ಗೆ ಧಾರ ಎರೆಯುತ್ತೆ. ಎಷ್ಟಕ್ಕೆ ಗೊತ್ತಾ? ಕೇವಲ ಐವತ್ತು ಲಕ್ಷ ರೂಪಾಯಿಗಳಿಗೆ.
ಐವತ್ತು ಲಕ್ಷ ರೂಪಾಯಿಗೆ ಎ ಜೆ ಎಲ್ನ YoungIndian ಸ್ವಾಧೀನಪಡಿಸ್ಕೊಳ್ಳುತ್ತೆ. NationalHerald ಪತ್ರಿಕೆ ಬಂದಾಗಿದ್ರೂ ಎ ಜೆ ಎಲ್ ಬಳಿ ದೇಶಾದ್ಯಂತ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳೋ ಆಸ್ತಿ ಇತ್ತು. ದಿಲ್ಲಿ, ಲಕ್ನೋ, ಭೋಪಾಲ್, ಮುಂಬೈ, ಇಂದೋರ್, ಪಾಟ್ನಾ, ಪಂಚ್ಕುಲಾದಂತಹ ನಗರಗಳಲ್ಲಿ ಪ್ರೈಮ್ ಪ್ರಾಪರ್ಟಿಗಳಿದ್ವು. ದಿಲ್ಲಿಯಲ್ಲಿ ಹತ್ತು ಸಾವಿರ ಸ್ಕ್ವೇರ್ ಮೀಟರ್ ಜಾಗದ ಆಫೀಸ್ ಇತ್ತು. ಇದೆಲ್ಲ ಸೇರಿ ಸುಮಾರು ಎರಡು ಸಾವಿರ ಕೋಟಿಗೂ ಹೆಚ್ಚು ಬಾಳ್ತಾ ಇತ್ತು. ಆದರೆ ಅದೆಲ್ಲವನ್ನ ಈಗ YoungIndian ಕಬಳಿಸ್ಬಿಡ್ತು, ಅಥವಾ ಅದಕ್ಕೆ ಪುಕ್ಸಟೆ ಕೊಟ್ಟಂಗೆ ಕೊಡ್ಲಾಯ್ತು ಆಲ್ಮೋಸ್ಟ್. ಇಲ್ಲಿಂದಲೇ ಹಗರಣದ ಆರೋಪ ಶುರುವಾಗತ್ತೆ. SubramanianSwamy ಆರೋಪ. ಎರಡು ಸಾವಿರದ ಹನ್ನೆರಡರಲ್ಲಿ SubramanianSwamy ದಿಲ್ಲಿ ಕೋರ್ಟ್ನಲ್ಲಿ ಪಿಟಿಷನ್ ಹಾಕಿದ್ರು. Congress ಅಧ್ಯಕ್ಷೆ SoniaGandhi ಮತ್ತು ಅವರ ಪುತ್ರ RahulGandhi ಬರೀ ಐವತ್ತು ಲಕ್ಷ ರೂಪಾಯಿ ಕೊಡೋ ಮೂಲಕ ಸಾವಿರಾರು ಷೇರುದಾರರಿದ್ದ ಒಂದು ಪಬ್ಲಿಕ್ಲಿ ಓನ್ಡ್ ಕಂಪನಿಯನ್ನ, ಒಂದು ನಾನ್ ಪ್ರಾಫಿಟ್ ಸಂಸ್ಥೆಯನ್ನ ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಹಗರಣ ಮಾಡಿದ್ದಾರೆ. YoungIndian ಮೂಲಕ ದೇಶಾದ್ಯಂತ ಆಸ್ತಿ ಹೊಂದಿದ್ದ ಸಂಸ್ಥೆಯನ್ನ ಕಬಳಿಸಿದ್ದಾರೆ, ಸಾವಿರದ ಆರುನೂರು ಕೋಟಿ ಮೌಲ್ಯದ ಜಾಗವನ್ನ ಕಬಳಿಸಿದ್ದಾರೆ ಅಂತ ಆರೋಪ ಮಾಡಿದ್ರು. ಅಲ್ಲದೆ ಈ ಹಿಂದೆ ಈ ಜಾಗ ಎಲ್ಲ ಇದೆಯಲ್ಲ, ಒಂದು ನಾನ್ ಪ್ರಾಫಿಟ್ ಸಂಸ್ಥೆಗೆ, ಎ ಜೆ ಎಲ್ಗೆ, ಅಸೋಸಿಯೇಟೆಡ್ ಜರ್ನಲ್ ಅನ್ನೋ ನಾನ್ ಪ್ರಾಫಿಟ್ ಸಂಸ್ಥೆಗೆ, ಲಾಭಕ್ಕೆ ಅಲ್ಲದ, ಲಾಭದ ಉದ್ದೇಶ ಇಲ್ಲದೆ ನಡೀತಾ ಇರೋ ನಾನ್ ಪ್ರಾಫಿಟ್ ಸಂಸ್ಥೆಗೆ ಸರ್ಕಾರ ಕೊಟ್ಟಿದ್ದ ಲ್ಯಾಂಡ್ ಅದು ಎ ಜೆ ಎಲ್ಗೆ ಪೇಪರ್ ನಡ್ಸಕ್ಕೆ ಅಂತ. ಆದರೆ ಇವರು ಆ ಉದ್ದೇಶವನ್ನ ಖಾಸಗಿ ಸ್ವತ್ತು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಪಾಸ್ಪೋರ್ಟ್ ಆಫೀಸ್ ನಡೆಸ್ತಾ ಇದ್ದಾರೆ, ಲಕ್ಷಾಂತರ ರೂಪಾಯಿ ಬಾಡಿಗೆ ಪಡಿತಾ ಇದ್ದಾರೆ ಅಂತ ಆರೋಪ ಮಾಡಿದ್ರು. ಜೊತೆಗೆ ರಾಜಕೀಯ ಪಕ್ಷ ಕಮರ್ಷಿಯಲ್ ಚಟುವಟಿಕೆ ನಡೆಸೋದು ಅಪರಾಧ ಅಂಥದ್ರಲ್ಲಿ ಇವರು ತೊಂಬತ್ತು ಕೋಟಿ ಸಾಲ ಕೊಟ್ಟಿದ್ದಾರೆ, ಇದು ಪ್ರಜಾಪ್ರತಿನಿಧಿ ಕಾಯ್ದೆದು ಉಲ್ಲಂಘನೆ. ಹೀಗಾಗಿ Congress ಪಕ್ಷದ ಮಾನ್ಯತೆನೇ ರದ್ದು ಮಾಡಬೇಕು ಅಂತ ಆಗ್ರಹ ಮಾಡ್ತಾರೆ. ಕೇವಲ SubramanianSwamy ಅಷ್ಟೇ ಅಲ್ಲ, ಎರಡು ಸಾವಿರದ ಹದಿನೈದರಲ್ಲಿ ಮಾಜಿ ಕೇಂದ್ರ ಕಾನೂನು ಸಚಿವ ಪ್ರಶಾಂತ್ ಭೂಷಣ್ ಅವರ ತಂದೆ ಶಾಂತಿ ಭೂಷಣ್ ಕೂಡ ಆರೋಪ ಮಾಡಿದ್ರು. ನನ್ನ ತಂದೆ ವಿಶ್ವಾಮಿತ್ರ ಅವರು ಕೂಡ ಈ ಎ ಜೆ ಎಲ್ನಲ್ಲಿ ಐದು ಷೇರು ಹೊಂದಿದ್ರು. ಹಾಗೆ ನೋಡಿದ್ರೆ ನೆಹರು ಅವರ ಹತ್ರ ಮೂರು ಶೇರಿತ್ತು, ನಮ್ಮ ತಂದೆ ಹತ್ರ ಐದು ಷೇರುಗಳಿದ್ವು. ಆದರೂ ಕೂಡ ಷೇರುದಾರರಿಗೆ ಯಾವುದೇ ಮಾಹಿತಿ ಕೊಡದೆ, ಒಪ್ಪಿಗೆ ಪಡೆದೆ ಎಲ್ಲ ಷೇರುಗಳನ್ನು YoungIndian ಸಂಸ್ಥೆಗೆ ಟ್ರಾನ್ಸ್ಫರ್ ಹೇಗೆ ಮಾಡಿದ್ರಿ ಅನ್ನೋ ಪ್ರಶ್ನೆ ಮಾಡಿದ್ರು. ಈ ಪ್ರಕರಣ ಹಾಗೆ ನಡೀತಾ ಬಂದಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ಗೋಮತಿ ಮನೋಚಾ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಆರೋಪಿಗಳಿಗೆ ಸಮನ್ಸ್ ಜಾರಿ ಮಾಡಿದ್ರು. ಮೇಲ್ನೋಟಕ್ಕೆ ಈ ಕೇಸ್ನಲ್ಲಿ ಮೆರಿಟ್ ಇದೆ, ವಿಚಾರಣೆ ನಡಿಬೇಕು ಅಂತ ಹೇಳಿದರು. ಎರಡು ಸಾವಿರದ ಹತ್ತರಲ್ಲಿ ಈ YoungIndian ಸ್ಥಾಪನೆ ಮಾಡಿದ್ದೇ ಮೇಲ್ನೋಟಕ್ಕೆ ಡಮ್ಮಿ ಕಂಪನಿ ಅಂತ ಅನಿಸ್ತಾ ಇದೆ ಅಂತ ಹೇಳಿದರು. ಇದರ ಪರಿಣಾಮ ಕೇಸ್ ಸ್ಟ್ರಾಂಗ್ ಆಯಿತು. ಪಟಿಯಾಲ ಕೋರ್ಟ್ ಎರಡು ಸಾವಿರದ ಹದಿನೈದರಲ್ಲಿ ಜಾಮೀನು ಮಂಜೂರು ಮಾಡಿತ್ತು. ಸದ್ಯ SoniaGandhi ಮತ್ತು RahulGandhi ಜಾಮೀನಿನ ಮೇಲೆ ಆಚೆ ಓಡಾಡ್ತಿದ್ದಾರೆ. ಎರಡು ಸಾವಿರದ ಹದಿನಾರರಲ್ಲಿ ಇವರೆಲ್ಲ ಸುಪ್ರೀಂ ಕೋರ್ಟ್ಗೂ ಹೋಗಿದ್ರು. ನಮ್ಮ ಮೇಲಿರೋ ಕೇಸ್ನ ರದ್ದು ಮಾಡಬೇಕು ಅಂತ ಕೇಳಿದರು. ಆದರೆ ಸುಪ್ರೀಂ ಕೋರ್ಟ್ ಆ ಅರ್ಜಿಯನ್ನೇ ರದ್ದು ಮಾಡಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದರಲ್ಲಿ ಅಕ್ರಮ ಹಣ ವರ್ಗಾವಣೆ ನಡೆದಿದೆ ಅಂತ ಹೇಳಿ ED ಕೇಸ್ ತಗೊಂಡಿತ್ತು. ಅಲ್ಲದೆ ಪಟಿಯಾಲ ಕೋರ್ಟ್ ಕೇಸ್ಗೆ ಸಂಬಂಧಪಟ್ಟಂತೆ SoniaGandhi ಮತ್ತು RahulGandhi ಅವರ ಟ್ಯಾಕ್ಸ್ ಅಸೆಸ್ಮೆಂಟ್ ಮಾಡಿ ಅಂತ I T ಇಲಾಖೆಗೆ ಹೇಳಿತ್ತು. ಹೀಗಾಗಿ I T ಕೂಡ ತನಿಖೆ ಶುರು ಮಾಡಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ED ಅರವತ್ನಾಲ್ಕು ಕೋಟಿ ಮೌಲ್ಯದ ಆಸ್ತಿಯನ್ನು ಸೀಸ್ ಮಾಡಿತ್ತು. ನಂತರ ಕಳೆದ ಶನಿವಾರ ಸುಮಾರು ಏಳ್ನೂರು ಕೋಟಿ ಮೌಲ್ಯದ ಆಸ್ತಿಯನ್ನ ಜಪ್ತಿ ಮಾಡೋಕೆ ನೋಟಿಸ್ ಕೊಟ್ಟಿತ್ತು. ಈಗ ED ಪ್ರಜಾಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದೆ. ED I T ಆರೋಪಗಳು. AJL ಅಸೋಸಿಯೇಟೆಡ್ ಜರ್ನಲ್ಸ್ ಎರಡು ಸಾವಿರದ ಹತ್ತರಲ್ಲಿ ನೂರಾರು ಕೋಟಿ ಮೌಲ್ಯದ ಆಸ್ತಿಯನ್ನು ಹೊಂದಿತ್ತು. ಆದರೂ ಸಾಲ ವಾಪಸ್ ಕೊಡಕ್ಕಾಗಲಿಲ್ಲ ಅಂತ ಹೇಳಿದ್ದು ಹಾಸ್ಯಾಸ್ಪದ. ಅಲ್ಲದೆ Congress ಎಜೆಎಲ್ಗೆ ಸಾಲ ಕೊಟ್ಟಿದೆ ಅನ್ನೋದಕ್ಕೂ ಹೆಚ್ಚಿನ ದಾಖಲೆ ಇಲ್ಲ. ಕೇವಲ ಎಜೆಎಲ್ನ ಅಕೌಂಟ್ನಲ್ಲಿ ಮೆನ್ಷನ್ ಆಗಿದೆ ಅಷ್ಟೇ. ಅಲ್ಲದೆ ಎಜೆಎಲ್ನ ಅಕ್ವೈರ್ ಮಾಡಿಕೊಳ್ಳುವಾಗ YoungIndian ಹತ್ರ ಐದು ಲಕ್ಷ ರೂಪಾಯಿ ಬಂಡವಾಳ ಕೂಡ ಇರಲಿಲ್ಲ. ಡಾಟೆಕ್ಸ್ ಮರ್ಚೆಂಡೈಸ್ ಅನ್ನೋ ಕಂಪನಿ ಹತ್ರ ಒಂದು ಕೋಟಿ ಲೋನ್ ತಗೊಂಡು ಪೇ ಮಾಡಿದ್ದಾರೆ. ಈ ಒಂದು ಕೋಟಿ ಹಣ ವರ್ಗಾವಣೆ ಕೂಡ ಸಂಶಯ ಮೂಡಿಸುತ್ತೆ. Congress ಪಕ್ಷ ಎರಡ್ ಸಾವಿರದ ಹತ್ತರ ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ಈ ಸಾಲವನ್ನ YoungIndian ಕಂಪನಿಗೆ ವಹಿಸಿದೆ. ಆವಾಗ YoungIndian ಹೆಸರಲ್ಲಿ ಬ್ಯಾಂಕ್ ಅಕೌಂಟ್ ಕೂಡ ಇರಲಿಲ್ಲ. ಅಲ್ಲದೆ ಎಜೆಎಲ್ನ ಹೆರಾಲ್ಡ್ ಆಫೀಸ್ನಲ್ಲಿ YoungIndian ಎರಡ್ ಸಾವಿರದ ಹತ್ತಕ್ಕೂ ಮುಂಚೆನೆ ಕೆಲಸ ಮಾಡ್ತಾ ಇತ್ತು. ಇದಕ್ಕೆ ಯಾವುದೇ ಬಾಡಿಗೆ ಕೂಡ ಕೊಡ್ತಾ ಇರಲಿಲ್ಲ ಅಂತ ಉಲ್ಲೇಖಿಸಿದೆ. ED ತನ್ನ ಚಾರ್ಜ್ ಶೀಟ್ನಲ್ಲಿ ಸೋನಿಯಾ, ರಾಹುಲ್, ಸ್ಯಾಮ್ ಪಿತ್ರಡ, ಸುಮನ್ ದುಬೆ ಒಟ್ಟು ಐವರನ್ನ ಲಿಸ್ಟ್ ಮಾಡಿದೆ. SoniaGandhi ಅವರನ್ನ A one, Rahul Gandhi A two ಅಂತ ಮೆನ್ಷನ್ ಮಾಡಿದೆ. ಪಿಎಂಎಲ್ಎ ಕಾಯ್ದೆಯ section forty four forty five ಪ್ರಕಾರ ಅಕ್ರಮ ಹಣ ವರ್ಗಾವಣೆ ಆರೋಪ ಹೊರಿಸಿದೆ. ಇದು ಸಾಬೀತಾದರೆ ಐವರು ಏಳು ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ. ದಿಲ್ಲಿಯ ರೌಸ್ ಅವೆನ್ಯೂ ಕೋರ್ಟ್ನಲ್ಲಿ ಏಪ್ರಿಲ್ ಒಂಬತ್ತನೇ ತಾರೀಕು ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ವಿಚಾರಣೆ ಕೂಡ ನಡೆಯುತ್ತೆ. Congress ಸಮರ್ಥನೆ. Congress ಇದನ್ನ ಬೋಗಸ್ ಕೇಸ್ ಅಂತ ಕರೆದಿದೆ. ED ಅಕ್ರಮ ಹಣ ವರ್ಗಾವಣೆ ಅಂತ ಹೇಳ್ತಾ ಇದೆ. ಆದರೆ ಯಾವುದೇ ಹಣ ಬದಲಾವಣೆಯಾಗಿದ್ದಕ್ಕೆ ದಾಖಲೆ ಕೊಟ್ಟಿಲ್ಲ. ಸೇಡಿನ ರಾಜಕೀಯ ಬೆದರಿಕೆ ಹಾಕ್ತಾ ಇದ್ದಾರೆ. ಪತ್ರಿಕೆನ ರಿವೈವ್ ಮಾಡೋಕೆ ಸಾಲ ಕೊಟ್ಟಿದ್ದು, ಸಾಲ ಕೊಟ್ಟಿದ್ದು ಲಾಭಕ್ಕಲ್ಲ, ಇಂಟ್ರೆಸ್ಟ್ ಫ್ರೀ ಲೋನ್ ಕೊಟ್ಟಿದ್ವಿ, ಹೀಗಾಗಿ ಯಾವುದೇ ಕಮರ್ಷಿಯಲ್ ಪ್ರಾಫಿಟ್ ಪಡ್ಕೊಂಡಿಲ್ಲ. ಅಲ್ಲದೆ NationalHerald ಸರಳವಾಗಿ ನಡೆಸೋಕೆ ಅಂತ ಯಂಗ್ ಇಂಡಿಯನ್ನ ಸ್ಥಾಪನೆ ಮಾಡಿದ್ದು. ಈ ಕಂಪನಿ ನಾನ್ ಪ್ರಾಫಿಟ್ ಆಗಿದ್ದು ಯಾವುದೇ ಡಿವಿಡೆಂಡ್, ಕಮರ್ಷಿಯಲ್ ಆಕ್ಟಿವಿಟಿ ನಡೆಸ್ತಾ ಇರಲಿಲ್ಲ ಅಂತ ಸಮರ್ಥನೆಯನ್ನ Congress ಪಾರ್ಟಿ ಕೊಟ್ಟಿದೆ. ಈ ಕೇಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಎಳೆ ಎಳೆಯಾಗಿ ಬಿಡಿಸಿ ನಿಮ್ಮ ಮುಂದಿಡೋ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಇದನ್ನು ಕೇಳಿಸ್ಕೊಂಡ ಬಳಿಕ, ಸೀಕ್ವೆನ್ಸ್ ಎಲ್ಲ ನೋಡಿದ ಬಳಿಕ ನಿಮಗೆ ಏನನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.